ಇರೋದು ರಾಮಗೊಂಡಲ್ಲಿ. ನಾವು ರಾಮಗೊಂಡಲ್ಲಿಂದ ಇಲ್ಲಿ ಬರ್ತಾ ಇದ್ದೀವಿ. ನನಗೆ ಅಕ್ಕ, ನಮ್ಮ ಅಕ್ಕ ರಜನಿ ಅಕ್ಕ ಇದ್ದಾರಲ್ಲ, ಅವ್ರು ಪರಿಚಯ ಮಾಡಿಕೊಟ್ರು. ನಾನು ಏಳು ತಿಂಗಳಿಂದ ಬರ್ತಾ ಇದ್ದೀನಿ. ನನ್ನ ಕಷ್ಟ ಏನಿದೆಯೋ ಅಮ್ಮನ ಹತ್ರ ಎಲ್ಲ ಒಪ್ಪಿಸಿದ್ದೀನಿ. ಅಮ್ಮ ಹೇಳವ್ರೆ, ಎಲ್ಲ ಎಲ್ಲರೂ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಮ್ಮ ಅವರು. ಆದ್ದರಿಂದ ನಾನು ಇಲ್ಲೇ ಅಮ್ಮನ ಹತ್ರ ಬಂದು ಮಾಡ್ತಾ ಹೋಗ್ತಾ ಇದ್ದೀನಿ.
ಇಲ್ಲ, ಎಲ್ಲ ತೀರ್ಕೊಂಡ್ಬಿಟ್ಟಿದ್ದಾರೆ. ಇವಾಗ ವಯಸ್ಸಾಗಿರೋ ತಾಯಿನೂ ಒಂದನ್ನು ಕರ್ಕೊಂಬಂದಿದ್ದೀನಿ. ಅವ್ರಿಗಿನ್ನೂ ಬುದ್ಧಿ ಫುಲ್ಲು ಚಂಚಲ ಐತೆ. ಅಮ್ಮನ್ನ ಒಳ್ಳೆ ಬುದ್ಧಿ ಕೊಡು ಅಂತ ಬೇಡ್ಕೊತಾ ಇದ್ದೀನಿ. ಅಚ್ಚುಕಟ್ಟಾಗಿ ಮನೆಗಿರಬೇಕು, ವಯಸ್ಸಾಗೈತೆ ಅಮ್ಮ, ಅವರು ಚೆನ್ನಾಗಿರ್ಬೇಕು ಅಂತ ಬೇಡ್ಕೊತಾ ಇದ್ದೀನಿ ಅಮ್ಮನ್ನ ನಾನು. ನನ್ಗೆ ಒಳ್ಳೇದಾಗಬೇಕು, ಅಮ್ಮನಿಗೆ ಒಳ್ಳೇದಾಗಬೇಕು. ನಮ್ಮ ಅಣ್ಣ ತಮ್ಮಂದಿರೆಲ್ಲ ಇದ್ದಾರೆ. ಅವ್ರು ತುಂಬಾ ಅಮ್ಮ ಹತ್ರ ಒಡವೆ ಕಿತ್ಕೊಂಡು ತುಂಬಾ ಆಚೆ ಹಾಕ್ಬಿಟ್ಟಿದ್ದಾರೆ, ಊರ ಮೇಲೆ ಹಾಕ್ಬಿಟ್ಟಿದ್ದಾರೆ. ನಾನು ಇವಾಗ ಕರ್ಕೊಂಬಂದಿದ್ದೀನಿ ಅಮ್ಮನ್ನ. ನಾನು ಇವಾಗ ಅಮ್ಮನ್ನ, ಈ ಅಮ್ಮನು ನಮ್ಗೆ ರಕ್ಷಣೆ ಕೊಡಬೇಕು, ಕಾಪಾಡಬೇಕು. ತುಂಬ ಕಷ್ಟದಾಗೆ ಇದ್ದೀವಿ. ನಮ್ಮ ಅಣ್ಣ ತಮ್ಮಂದಿರು ನಾಲ್ಕು ಜನ ಇದ್ದಾರೆ, ಯಾರೂ ನೋಡ್ತಾ ಇಲ್ಲ. ಅಮ್ಮನ್ನ ಬಿಟ್ಬಿಟ್ಟಿದ್ದಾರೆ ಊರಾಗ, ಸೋರೆ ಮನೆನಾಗ ಮನೆ ಇಲ್ಲ. ನಾಯಿ.
ಕೆಂಗಣ್ಣಿನವಳು ದೇವಿ ಬಂಡೆ ಕಾಳಿಯಮ್ಮ, ಕೆಂಪು ಸೀರೆಯವಳು ಕೆಂಪು ಕುಂಕುಮದಮ್ಮ.
ಕೆಂಗಣ್ಣಿನವಳು ದೇವಿ ಬಂಡೆ ಕಾಳಿಯಮ್ಮ, ಕೆಂಪು ಸೀರೆಯವಳು ಕೆಂಪು ಕುಂಕುಮದಮ್ಮ.
ಆಹಾ, ಭಕ್ತರ ಪ್ರೀತಳಿವಳು ಬಂಗಾರದ ಮನಸವಳು ಬಂಡಿ ಮಾಂಕಾಳಿ ಶ್ರೀ ಕೆಂಪಾಂಬುದಿಯವಳು. ಭಕ್ತರ ಪ್ರೀತಳಿವಳು ಬಂಗಾರದ ಮನಸವಳು ಬಂಡಿ ಮಾಂಕಾಳಿ ಶ್ರೀ ಕೆಂಪಾಂಬುದಿಯವಳು. ತಾಯೇ ಕೆಂಗಣ್ಣಿನವಳು ದೇವಿ ಬಂಡೆ ಕಾಳಿಯಮ್ಮ.
ಕೆಂಗಣ್ಣ.
ಧ್ಯಾನ್ಪೂರ್ಣಂ ಜಗಂ ಜ್ಯೋತಿ ಮನವೇ ಕರ್ಪೂರ.